ಐಪಿಎಲ್ ಫೈನಲ್ ಪಂದ್ಯದಲ್ಲಿ ಪಂಜಾಬ್ ಎದುರು ಸೆಣಸಲಿರುವ ಬೆಂಗಳೂರು ತಂಡ 18ನೇ ಆವೃತ್ತಿಯ ಕಪ್ ಗೆಲ್ಲಬೇಕು ಎಂದು ಮಂಗಳವಾರ ಚೆನ್ನಮ್ಮ ವೃತ್ತದಲ್ಲಿರುವ ಗಣೇಶ್ ಮಂದಿರದಲ್ಲಿ ಕರವೇ ನಾರಾಯಣಗೌಡ ಬಣದ ಕಾರ್ಯಕರ್ತರು ವಿಶೇಷ ಪೂಜೆ ಸಲ್ಲಿಸಿ ಶುಭ ಹಾರೈಸಿದರು. ಐಪಿಎಲ್ 18ನೇ ಆವೃತ್ತಿಯಲ್ಲಿ ಬೆಂಗಳೂರು ಕ್ರಿಕೆಟ್ ತಂಡ ಅಮೋಘ ಪ್ರದರ್ಶನ ನೀಡುತ್ತಿದೆ. ಇಂದಿನ ಫೈನಲ್ನಲ್ಲಿ ಆರ್ಸಿಬಿಗೆ ಗೆಲುವು ಸಾಧಿಸುತ್ತದೆ ಎಂದು ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ಹೇಳಿದರು.
ಏನು ಸುಮಾರು ವರ್ಷಗಳ ಸತತ ಪ್ರಯತ್ನದಿಂದ 18 ವರ್ಷಗಳ ಆಸೆ ಇವತ್ತು ಕನ್ನಡಿಗರ 7 ಕೋಟಿ ಕನ್ನಡಿಗರ ಬಹು ನಿರೀಕ್ಷಿತವಾಗಿರುವಂತಹ ಫೈನಲ್ ಪಂದ್ಯ ಪಂಜಾಬ್ ಅನ್ನ ನಮ್ಮ ಹೆಮ್ಮೆಯ ತಂಡ RCB ಎದುರಿಸಲಿದೆ. ಹಾಗಾಗಿ ವಿಶೇಷವಾಗಿ 7 ಕೋಟಿ ಕನ್ನಡಿಗರ ಪರವಾಗಿ ಬೆಳಗಾವಿಯ ಚೆನ್ನಮ್ಮ ವೃತ್ತದ ಗಣಪತಿಯ ವಿಶೇಷವಾಗಿ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡುವುದ್ರ ಮುಖಾಂತರ ನಮ್ಮ ತಂಡದ ಆಟಗಾರರಿಗೆ ಮತ್ತು ಈ ಪಂದ್ಯಾವಳಿಗೆ ಯಾವುದೇ ವಿಘ್ನಗಳು ಬರಬಾರ್ದು, ನಮ್ಮ ತಂಡದ ಎಲ್ಲಾ ಸದಸ್ಯರಿಗೂ ಒಂದು ಶಕ್ತಿಯನ್ನ ಕೊಟ್ಟು ಬಹುದಿನಗಳ ಕನ್ನಡಿಗರ ಕನಸಾಗಿರುವಂತ ಈ ಸರಿ ಕಪ್ ನಮ್ಮದೇ ಅನ್ನುವಂಥದ್ದು, ಆ ಕಪ್ಪನ್ನ ಮುಡಿಗೇರಿಸ್ಕೊಳ್ಬೇಕು. ಹಾಗಾಗಿ ಸಂಪೂರ್ಣವಾಗಿ ನಮ್ಮ RCB ತಂಡ ಎಲ್ಲ ಬಲಿಷ್ಠವಾಗಿರುವುದ್ರಿಂದ ಒಳ್ಳೆಯ ಆಟಗಾರರು, ಒಳ್ಳೆಯ ಬ್ಯಾಟ್ಸ್ಮನ್ ಆಗಿರ್ಬೋದು, ಒಳ್ಳೆಯ ಬೌಲರ್ಗಳಾಗಿ ಹೊಂದಿರುವಂತ RCB ತಂಡ ಈ ಸರಿ ಕಪ್ಪನ್ನ ನಮ್ದಾಗಿಸ್ತದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಆ ಭರವಸೆ ಇದೆ. ಹಾಗಾಗಿ ಇವತ್ತು ವಿಶೇಷವಾಗಿ ಪೂಜೆ ಸಲ್ಲಿಸುವುದ್ರ ಮುಖಾಂತರ ಈ ಸರಿ ಗೆದ್ದು ಬಾ RCB ಅನ್ನೋದ್ರ ಮುಖಾಂತರವಾಗಿ ಈ ಸರಿ ಕಪ್ಪನ್ನ ನಮ್ದಾಗಿಸ್ಕೊಳ್ಳಿ ಅಂತ ನಾನು ಈ ಸಲ ಪ್ರಾರ್ಥನೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಾಡ್ತಾ ಇದ್ದೀವಿ.
IPL RCB ಕನ್ನಡಿಗರು ಅಥವಾ ಕರ್ನಾಟಕದ ಬಗ್ಗೆ ಒಂದು ಭಾವನಾತ್ಮಕ ಸಂಬಂಧ ಇದೆ.
ಹೌದು.
ಒಂದು ಮಾತಾಡ್ಬೇಕಾದ್ರೆ ಅತು ಅಂತ ಮಾತಾಡ್ತಾರ.
ಹೌದು.
ಆ ಒಂದು ಭಾವನಾತ್ಮಕ
ಅಲ್ಲ, RCB ತಂಡದ ಆಟಗಾರರು ಬರೀ ಕರ್ನಾಟಕದೊಳಗಲ್ಲ, ಬೇರೆ ರಾಜ್ಯದಲ್ಲೂ ಕೂಡ RCB ತಂಡದ ಅಭಿಮಾನಿಗಳದಾರ, ಬೇರೆ ದೇಶದಲ್ಲೂ ಕೂಡ RCB ತಂಡದ ಅಭಿಮಾನಿಗಳದಾರ. ಹಾಗಾಗಿ RCBಗೆ ಮತ್ತು ಒಂದು ಭಾರತಕ್ಕ ಮತ್ತು ಒಂದು ಒಳ್ಳೆ ಸಂಬಂಧ ಇದೆ. ಹಾಗಾಗಿ ನಾವು ಅವರೆಲ್ಲರ ಪ್ರಾರ್ಥನೆಯ ಮುಖಾಂತರವಾಗಿ ನಾವು ಈ ಸರಿ ಎಲ್ಲಾ ತಂಡದ ಆಟಗಾರರು ಬಹುದಿನಗಳ ನಿರೀಕ್ಷೆಯನ್ನ ಈ ಸರಿ ನಮ್ಮ ತಂಡದ ಆಟಗಾರರು ಹುಸಿ ಮಾಡ್ತಾರ ಅನ್ನುವಂಥದ್ದು ನಮಗೆಲ್ಲರಿಗೂ ಇದೆ.
ಹೌದು, ನಮ್ಮ RCB ನಮ್ದೇ. ಯಾಕಂದ್ರೆ ನಮ್ಮ ಹೆಮ್ಮೆಯ ಟೀಮ್ ನಮ್ಮದೇ. ಯಾಕಂದ್ರೆ ಇಡೀ ದೇಶ ವಿದೇಶಗಳಲ್ಲಿ, ಹೊರ ರಾಜ್ಯಗಳಲ್ಲಿ ಕೂಡ RCB ಇರುವಂತ ಫ್ಯಾನು ಬೇರೆ ಯಾವುದೋ ಟೀಮಿಗಿಲ್ಲ. ಹಾಗಾಗಿ ಈ ಸಲ ಕಪ್ ನಮ್ದೇ, RCB ಗೆಲ್ಲೇ ಗೆಲ್ಲುತ್ತೆ. ನಮ್ಮ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಹಾರ್ಸೇ ಹಾರಿಸ್ತಾರ ಅನ್ನುವಂತ ವಿಶ್ವಾಸ ನಮ್ಮದಾಗಿದೆ. ಈ ಸಲ ಗೆದ್ದು ಬರಲಿ RCB ಅಂತ ಹೇಳಿ ದೇವರಲ್ಲಿ ಭಗವಂತನಲ್ಲಿ ಕೇಳ್ಕೊಳ್ತಾ, ಎಲ್ಲ ಅಭಿಮಾನಿಗಳ ಆಶೀರ್ವಾದ, ದೇವರ ಆಶೀರ್ವಾದ ಆ ಟೀಮ್ ಸದಾ ಎಲ್ಲ ಟೀಮದ ಪ್ಲೇಯರ್ಸ್ಗಳ ಮೇಲೆ ಇದೆ ಅನ್ನುವಂತ ಭರವಸೆಯನ್ನ ಹೇಳ್ತಾ, ಭಗವಂತನಲ್ಲಿ ಕೇಳ್ತಾ, ಈ ಸಲ ಕಪ್ಪು ನಮ್ದೇ.
ಪಂಜಾಬ್ ವಿರುದ್ಧ ಇರುವ ಫೈನಲ್ ಪಂದ್ಯದಲ್ಲಿ ರಜತ್ ಪಟಿದಾರ್ ನೇತೃತ್ವದ ಆರ್ಸಿಬಿ ತಂಡ ಅಮೋಘ ಪ್ರದರ್ಶನ ನೀಡಿ ಕಪ್ ಗೆಲುವು ಸಾಧಿಸಲಿದೆ ಎಂದರು. ವಿನೋದ್ ಕೋಲ್ಕಾರ್, KMM Kannada news, Belagavi.